ಓದುಗರಿಗೆ ಪುಸ್ತಕಗಳನ್ನು ಓದಿಸುವ ಕ್ರಮದಲ್ಲಾಗಲಿ ಅಥವಾ ಪುಸ್ತಕಗಳನ್ನು ಉಡುಗೊರೆ ಕೊಡೋ ಕ್ರಮದಲ್ಲಾಗಲಿ ಅಥವಾ ಪುಸ್ತಕದ ಪ್ರ ಪಬ್ಲಿಕೇಶನ್ ಕ್ರಮದಲ್ಲಾಗಲಿ ವೀರಲೋಕ ಅವರು ತಂದಿರುವ ಹೊಸ ಹೊಸ ಪ್ರಯೋಗಗಳಲ್ಲಿ ಇದೊಂದು ಪುಸ್ತಕಗಳನ್ನು ನಾವು ಹೇಗೆ ಉಡುಗೊರೆಯಾಗಿ ಕೊಡಬೇಕು ಅಂತ, ಎಷ್ಟು ಪುಸ್ತಕ ನಾವು ಉಡುಗೊರೆ ಕೊಡ್ತಾ ಇದ್ದೀವಿ ಅನ್ನೋದ್ರ ಬಗ್ಗೆ ಅಥವಾ ಅದರ ನಾವು ಅವಲಂಬಿಸಿ ವಿಧ ವಿಧವಾದ ಈ ಮಾದರಿಗಳನ್ನ ತಂದಿದ್ದಾರೆ. ಇದು ಮದುವೆ ಆಗಲಿ ಅಥವಾ ಮಾರಾಟವಾಗಲಿ ಅಥವಾ ಸ್ನೇಹಿತರಿಗೆ ಮನೆಯವರಿಗೆ ಉಡುಗೊರೆ ಕೊಡೋದಕ್ಕಾಗಲಿ ಒಂದು ಅದ್ಭುತವಾದ ಹೊಸ ಕ್ರಮ, ಹೊಸ ಮಾದರಿ. ಈ ಮಾದರಿಯನ್ನು ಎಲ್ಲ ಉಡುಗೊರೆ ಕೊಡೋರು ಕೂಡ ತಮ್ಮ ಸ್ನೇಹಿತರಿಗೆ ಅಥವಾ ಯಾರಿಗೇ ಆಗಲಿ ಉಡುಗೊರೆ ಕೊಡಬೇಕಾದ್ರೆ ಇದನ್ನು ತಗೊಂಡು ಅಥವಾ ಸ್ವೀಕರಿಸಿ ಅದರ ಮೂಲಕ ಉಡುಗೊರೆ ಕೊಟ್ಟರೆ ಭಾಳ ಚೆನ್ನಾಗಿರುತ್ತೆ ಅಂತ ನನಗನ್ನಿಸುತ್ತೆ. ಈ ಗಿಫ್ಟ್ ಬಾಕ್ಸ್ಗಳ ಮತ್ತೊಂದು ವಿಶೇಷ ಅಂತಂದರೆ, ನಿಮಗೆ ಯಾವುದೇ ಕೃತಿಕಾರರ ಅಥವಾ ಬರಹಗಾರರ ವಿಶೇಷವಾದ ಪುಸ್ತಕಗಳನ್ನು ಗಿಫ್ಟಾಗಿ ಕೊಡಬೇಕು ಅಂತಂದರೆ ಅವರದೇ ಒಂದು ಇಲ್ಲಿ ಫೋಟೋ ಹಾಕಿ ಅವರ ವಿಶೇಷತೆಯನ್ನು ಗಮನಿಸುವ ಹಾಗೆ ಒಂದು ಫ್ರೇಸ್ ಕೊಟ್ಟು ಅದನ್ನು ಕೂಡ ಮಾಡಿದ್ದಾರೆ. ವೀರಲೋಕ ಅವರಿಗೆ ಅಭಿನಂದನೆಗಳು.